ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಪಂಚತಂತ್ರದ ಒಂದು ಕತೆ, ಬ್ರಾಹ್ಮಣ ಮತ್ತು ಮೇಕೆ. ಒಂದಾನೊಂದು ಕಾಲದಲ್ಲಿ ಗಂಗಾ ನದಿಯ ದಡದಲ್ಲಿ ಬ್ರಾಹ್ಮಣನೊಬ್ಬನು ಇದ್ದನು. ಅವನು ಒಬ್ಬ ಧರ್ಮನಿಷ್ಠ ಭಗವದ್ ಭಕ್ತನಾಗಿದ್ದನು. ಅವನು ಬೇರೆ ಬೇರೆ ಜನರ ಮನೆಗಳಲ್ಲಿ ಹಬ್ಬ ಹರಿದಿನಗಳು ಮತ್ತು ಶುಭ ದಿನಗಳಲ್ಲಿ ಪೂಜೆ ಪೌರೋಹಿತ್ಯ ಮಾಡಿಕೊಂಡು ತನ್ನ ಜೀವನವನ್ನು ನಡೆಸುತ್ತಿದ್ದನು. ಹೆಚ್ಚಿನ ಹಣಕ್ಕೆ ಆಸೆ ಪಡದೆ ಆತನು ಬಂದ ಸಂಭಾವನೆಯಲ್ಲಿಯೇ ತೃಪ್ತನಾಗಿದ್ದನು. ಒಂದು ದಿನ ಆ ಬ್ರಾಹ್ಮಣನು ಪಕ್ಕದ ಹಳ್ಳಿಯಾದ ರಾಮಾಪುರಕ್ಕೆ ಪೂಜೆಗಾಗಿ ಹೋದನು. ಈ ಪೂಜೆಯಿಂದ ಅವನು ಮೇಕೆಯನ್ನು ದಾನವಾಗಿ ಪಡೆದನು. ಇದರಿಂದ ಸಂತೋಷಗೊಂಡ ಬ್ರಾಹ್ಮಣನು ಮೇಕೆಯನ್ನು ಹೆಗಲ ಮೇಲೆ ಇಟ್ಟುಕೊಂಡು ಹೀಗೆ ಯೋಚಿಸುತ್ತಾ ಮನೆಯ ಕಡೆ ಹೊರಟನು. ಈ ಮೇಕೆಯನ್ನು ದಾನವಾಗಿ ಕೊಟ್ಟ ಮನೆಯವರು ಬಹಳ ಉದಾರ ಮನಸ್ಸಿನವರು. ಇನ್ನು ಮುಂದೆ ನನ್ನ ಮಕ್ಕಳು ಪ್ರತಿದಿನ ಮೇಕೆಯ ರುಚಿಯಾದ ಹಾಲನ್ನು ಕುಡಿಯಬಹುದು. ಇದರಿಂದ ನನ್ನ ಹೆಂಡತಿ ಬಹಳ ಸಂತೋಷಗೊಳ್ಳುತ್ತಾಳೆ ಎಂದೆಲ್ಲ ಯೋಚನೆ ಸಾಗಿತ್ತು. ಹೀಗೆ ಯೋಚಿಸುತ್ತಾ ಸಾಗಿರುವಾಗ ಬ್ರಾಹ್ಮಣನು ಹಳ್ಳಿಯ ಹಾದಿಯಲ್ಲಿ ಹೋಗುವಾಗ ತನ್ನ ಹಿಂದೆ ಮೂರು ಜನ ಮೋಸಗಾರರು ಹಿಂಬಾಲಿಸುತ್ತಿರುವುದನ್ನು ಗಮನಿಸಲಿಲ್ಲ. ಈ ಮೈ ತುಂಬಿರುವ ಮೇಕೆಯನ್ನು ನಾವು ಪಡೆಯಬೇಕು ಎಂದು ಒಬ್ಬ ಮೋಸಗಾರನು ಹೇಳಿದನು. ಇದರಿಂದ ನಮಗೆ ಒಳ್ಳೆಯ ಊಟ ಇದೆ ಎಂದು ಮತ್ತೊಬ್ಬ ಮೋಸಗಾರ ಹೇಳಿದ. ಇದನ್ನು ಪಡೆಯಲು ನಾವು ಬೇಗನೆ ಒಂದು ಉಪಾಯ ಹುಡುಕಬೇಕು ಎಂದು ಮೂರನೇ ಮೋಸಗಾರ ಹೇಳಿದ.
ಮೂರು ಜನ ಮೋಸಗಾರರು ಆ ಬ್ರಾಹ್ಮಣನನ್ನು ಮೋಸಗೊಳಿಸಲು ಒಂದು ಉಪಾಯ ಹೂಡಿದರು. ಮೊದಲನೆಯ ಮೋಸಗಾರ ಬ್ರಾಹ್ಮಣನ ಹತ್ತಿರ ಹೋಗಿ, ಎಲೈ ಬ್ರಾಹ್ಮಣನೇ, ನೀನು ಬಹಳ ಪವಿತ್ರವಾದ ಮನುಷ್ಯ. ಈ ಹೊಲಸು ನಾಯಿಯನ್ನು ಹೆಗಲ ಮೇಲೆ ಏಕೆ ಹೊತ್ತುಕೊಂಡಿದ್ದೀಯ ಎಂದು ಕೇಳಿದನು. ಆಗ ಬ್ರಾಹ್ಮಣನು, ಹೊಲಸು ನಾಯಿ ಎಂದು ಹೇಳುತ್ತಿದ್ದೀಯ? ಪಾಪ, ಇದು ಪುಟ್ಟ ಮೇಕೆ ಎಂದು ನಿನಗೆ ಕಾಣಿಸುವುದಿಲ್ಲವೇ? ನೀನೇನು ಕುರುಡನೇ ಎಂದು ಬ್ರಾಹ್ಮಣನು ಕೋಪದಿಂದ ಹೇಳಿದನು. ನಾನು ಕುರುಡನಲ್ಲ, ನೀನು ಕುರುಡ. ಹೊಲಸು ನಾಯಿಯನ್ನು ಹೆಗಲ ಮೇಲೆ ಇಟ್ಟುಕೊಂಡು ಅದನ್ನು ಮೇಕೆ ಎಂದು ಹೇಳುತ್ತಿದ್ದೀಯಲ್ಲ ಎಂದು ಹೇಳಿ ಮೊದಲನೆಯ ಮೋಸಗಾರ ನಕ್ಕು ಹೊರಟು ಹೋದನು. ಆಗ ಬ್ರಾಹ್ಮಣನು ಮೇಕೆ ಕಡೆ ನೋಡಿ, ಇದು ನಿಜವಾಗಿಯೂ ಮೇಕೆ ಎಂದು ಹೇಳಿಕೊಂಡು ಮುಂದೆ ಮನೆಯ ಕಡೆ ಪ್ರಯಾಣ ಬೆಳೆಸಿದನು. ಆಗ ಸ್ವಲ್ಪ ಮುಂದೆ ಹೋದಾಗ ಎರಡನೆಯ ಮೋಸಗಾರನು ಬ್ರಾಹ್ಮಣನನ್ನು ತಡೆದು, ಎಲೈ ಬ್ರಾಹ್ಮಣನೇ, ನೀನು ಶುದ್ಧ ಪವಿತ್ರವಾದ ಮನುಷ್ಯ. ಈ ಸತ್ತ ಕರುವನ್ನು ಹೆಗಲ ಮೇಲೆ ಏಕೆ ಹೊತ್ತಿದ್ದೀಯಾ ಎಂದು ಕೇಳಿದನು. ಆಗ ಬ್ರಾಹ್ಮಣನು, ಸತ್ತ ಕರುವೇ ಎಂದು ಆಶ್ಚರ್ಯಗೊಂಡು, ಇಲ್ಲ, ಇದು ಜೀವಂತ ಮೇಕೆ, ಸತ್ತ ಕರುವಲ್ಲ ಎಂದನು. ಅದನ್ನು ಕೇಳಿ, ಹೋಗಲಿ, ನಿರಾಸೆಯಾಗಬೇಡ, ಇದು ನಿಜವಾಗಿ ಸತ್ತ ಕರು, ನಿನ್ನ ಇಷ್ಟ ಬಂದ ಹಾಗೆ ಮಾಡು ಎಂದು ಎರಡನೆಯ ಮೋಸಗಾರ ನಕ್ಕು ಹೊರಟು ಹೋದನು. ಆಗ ಏನು ತಪ್ಪಾಯಿತು, ನನಗೆ ಆಶ್ಚರ್ಯವಾಗಿದೆ ಎಂದು ಬ್ರಾಹ್ಮಣನು ಯೋಚನೆ ಮಾಡಿದನು. ನಾನು ಮೂರ್ಖನು? ಇಲ್ಲ, ಈ ಜನರು ಮೂರ್ಖರು ಎಂದು ಯೋಚಿಸುತ್ತಾ ಮಾಡುತ್ತಾ ಬ್ರಾಹ್ಮಣನು ಸ್ವಲ್ಪ ಮುಂದೆ ನಡೆದಾಗ ಮೂರನೇ ಮೋಸಗಾರನು ಓಡಿ ಬಂದು ಬ್ರಾಹ್ಮಣನ ಕಡೆಗೆ ಕೈ ಬೀಸಿ, ನಿಂತುಕೋ ಎಲೈ ಬ್ರಾಹ್ಮಣನೇ, ಆ ಕತ್ತೆಯನ್ನು ಕೂಡಲೇ ಕೆಳಗೆ ಹಾಕು. ನೀನು ಕತ್ತೆಯನ್ನು ಹೆಗಲ ಮೇಲೆ ಇಟ್ಟುಕೊಂಡು ಹೋಗುವುದನ್ನು ಒಂದು ವೇಳೆ ಜನ ನೋಡಿದರೆ ನಿನ್ನ ಬಗ್ಗೆ ಏನೆಂದು ಯೋಚಿಸಬಹುದೆಂದು ಯೋಚನೆ ಮಾಡು ಎಂದು ಪ್ರಶ್ನಿಸಿದನು. ಆಗ ಬ್ರಾಹ್ಮಣನು ನಿಜವಾಗಿಯೂ ಗೊಂದಲಕ್ಕೀಡಾದನು. ಮೇಕೆಯ ಹೊರತಾಗಿ ಬೇರೆ ಪ್ರಾಣಿಯನ್ನು ಹೊತ್ತಿರುವೆನೆಂದು ಮೂರು ಬೇರೆ ಬೇರೆ ಜನರು ಹೇಳಿದರು. ಇದರಲ್ಲಿ ಏನೋ ಒಂದು ತೊಂದರೆ ಇದೆ ಎಂದು ಯೋಚಿಸುತ್ತಾ ಬ್ರಾಹ್ಮಣನು, ಇದು ಮೇಕೆ ಅಲ್ಲ, ಇದೊಂದು ಭೂತ ಚೇಷ್ಟೆ. ಆದ್ದರಿಂದ ಇದು ತನ್ನ ರೂಪವನ್ನು ಬದಲಾಯಿಸುತ್ತಿರುತ್ತದೆ ಎಂದು ಗಾಬರಿಗೊಂಡು ಬ್ರಾಹ್ಮಣ ಮೇಕೆಯನ್ನು ತಕ್ಷಣ ಕೆಳಕ್ಕೆ ಹಾಕಿ ವಾಯುವೇಗದಲ್ಲಿ ಮನೆಯ ಕಡೆಗೆ ಓಡಿದನು.
ಈ ಮೂವರು ಮೋಸಗಾರರು ವ್ಯಂಗ್ಯವಾಗಿ ನಗುತ್ತಿದ್ದರು. ಅವರು ತಾವು ಮಾಡಿದ ಮೋಸದ ಉಪಾಯದಲ್ಲಿ ಗೆದ್ದಿದ್ದರು. ಮತ್ತೆ ಬ್ರಾಹ್ಮಣ ಆತ್ಮವಿಶ್ವಾಸವಿಲ್ಲದ ಬ್ರಾಹ್ಮಣ ಎಂಥ ಮೂರ್ಖ ಎಂದು ಈ ಮೂವರು ಮೋಸಗಾರರು ಮಾತನಾಡಿದರು. ಅವರು ಮೇಕೆಯನ್ನು ಎತ್ತಿಕೊಂಡು ಹೋದರು. ಧನ್ಯವಾದಗಳು.